ಭಕ್ತಿಗೆ ಮಾತ್ರ ಒಲಿಯೋನು ಭಗವಂತ, ಉಳಿದದ್ದು ಯಾವುದೂ ಕೂಡ ಅನುಗ್ರಹಕ್ಕೆ ಕಾರಣ ಆಗೋದಿಲ್ಲ. ಇದಕ್ಕೊಂದು ಇದು ಲಾಜಿಕಲ್ಲಿ ಕೂಡ ಹೌದು ಅಲ್ವಾ? ಈಗ ನಮ್ಮನ್ನು ಯಾರಾದರೂ ಭಾರಿ ದ್ವೇಷ ಮಾಡ್ತಾನೆ, ಇರಲಿ ಅವನು ಇಷ್ಟು ದ್ವೇಷ ಮಾಡ್ತಾ ಇದ್ದಾನೆ ಅಂತ ನಾವು ಯಾರು ಅವನಿಗೆ ಅನುಗ್ರಹ ಮಾಡ್ತೇವೆ? ನಾವು ಯಾರಿಗೂ ಯಾವುದಕ್ಕೆ ಒಲಿಯುವುದು ಅಂದರೆ ಪ್ರಪಂಚದಲ್ಲಿರುವ ಪ್ರತಿಯೊಂದು ಜೀವಿಯೂ ಸಹಿತ ಒಲಿಯುವುದು ಪ್ರೀತಿಗೆ ಮಾತ್ರ. ಪ್ರೀತಿಯನ್ನು ಬಿಟ್ಟು ಮತ್ತೆ ಯಾವುದಕ್ಕೂ ಒಲಿಯುವಂತಹ ನಿದರ್ಶನ ಎಲ್ಲಿಯೂ ಇಲ್ಲ. ಹಾಗಿರುವಾಗ ದ್ವೇಷದಿಂದ ಒಲಿತಾನೆ ಅಂತ ಹೇಳಿದರೆ, ಕಾಮದಲ್ಲಿಯೂ ಸಹಿತ ಕಾಮವು ಅಂತ ಅನ್ನಿಸಿದಾಗ ನಮಗೆ ಅವನು ಬರೀ ಕಾಮದಿಂದ ಅವರು ಬಂದದ್ದು, ನಿಜವಾದ ಪ್ರೀತಿ ಅವರಿಗಿಲ್ಲ ಅಂತ ಅನ್ನಿಸಿದಾಗ ನಾವು ಅವರನ್ನು ದೂರ ಮಾಡ್ತೇವೆ. ಹಾಗಿರಬೇಕಾದ್ರೆ ಭಗವಂತ ಕಾಮ ಕ್ರೋಧಾದಿಗಳಿಗೆ ಒಲಿತಾನೆ ಅಂದರೆ ಅದಕ್ಕೆ ಅರ್ಥ ಏನು? ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಕಡೆ ನಮ್ಮ ಗಮನ ಹರಿಸಬೇಕಲ್ಲ, ಒಂದು ದಾರಿ ಬೇಕು ನಮಗೆ. ನಮಗೆ ಅಲ್ಲಿಗೆ ಹೋಗಲಿಕ್ಕೆ ದಾರಿಯೇ ಇಲ್ಲದಾಗ ಈ ಕಾಮ ದ್ವೇಷಾದಿಗಳ ಮೂಲಕ ಹೋದರೂ ಸಹಿತ ನಮ್ಮ ಯೋಗ್ಯತೆ ಇತ್ತು ಅಂತಾದರೆ ನಾವು ಆಮೇಲೆ ಅದನ್ನು ಬಿಡಬೇಕು. ಆ ಕಾಮದಿಗಳನ್ನು ಬಿಟ್ಟು ಒಂದು ಕಡೆ ನಾವು ನೆಲೆ ನಿಲ್ಲಿಸಿದ್ದೇವೆ, ಭಗವಂತನ ಚಿಂತನೆಯನ್ನು ಸ್ಮರಣೆ ಮಾಡ್ತಾ ಇದ್ದಾರೆ, ಅದು ಹೌದು. ಶಿಶುಪಾಲ 24 ಗಂಟೆ ಕೃಷ್ಣನನ್ನು ಹೇಗೆ ಬೈಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ಆದರೆ ಅವನ ಪ್ರಾರಬ್ಧ ಕಳೆದಾಗ, ಆ ಅಸುರಾವೇಶ ಹೋದಾಗ, ಆ ಅವನ ಚಿಂತನೆ ಮಾತ್ರ ಉಳಿಯಿತು, ಆ ದ್ವೇಷ ಹೋಯಿತು, ಅದರಿಂದ ಬದುಕಿದ. ನಾವು ಹಾಗೆ ಮಾಡ್ಲಿಕ್ಕೆ ಹೋದರೆ ಆಗುದಿಲ್ಲ, ಯಾಕೆಂದ್ರೆ ನಮ್ಮ ಗ್ರಾಚಾರ ಹೇಗೆ ಉಂಟು ಅಂತ ಗೊತ್ತಿಲ್ಲ, ನಮಗೆ ಆ ದ್ವೇಷ ಮಾತ್ರ ಉಳಿದು ಭಕ್ತಿ ಹೋದರೆ ಕಷ್ಟ. ಹಾಗಾಗಿ ನಾವು ಈ ಪ್ರಯೋಗವನ್ನು ಮಾಡಬಾರ್ದು. ಆ ಭಕ್ತರ ಭಗವಂತ ಅನುಗ್ರಹ ಮಾಡುವ ಕ್ರಮ ಹಾಗೆ, ಆ ಭಕ್ತರ ಮೂಲಕ ಭಗವಂತ ಈ ರೀತಿಯಲ್ಲಿ ಗುರುಗಳ ಒಂದು ಅನುಗ್ರಹದಿಂದ ಇದಕ್ಕೊಂದು ಸರಿಯಾದ ಒಂದು ಚೌಕಟ್ಟನ್ನು ಕೊಟ್ಟು ನಿಜವಾದ ಭಕ್ತಿ ನಮ್ಮಲ್ಲಿ ಉದ್ರೇಕ ಆಗುವಂತೆ ಅನುಗ್ರಹ ಮಾಡಿದ್ದಾರೆ. ಈ ವಿಷಯಕ್ಕೆ ನಾವು ಮತ್ತೆ ಮತ್ತೆ ಮಧ್ವ ಗುರುಗಳಿಗೆ ಋಣಿಗಳಾಗಿರಬೇಕು ಅಂತ ಹೇಳ್ತಾ, ಇಲ್ಲಿ ಮತ್ತೊಂದು ಅವಾಂತರವಾಗಿ ಅವರು ಅಂತತಃ ಭಕ್ತರು ಹೇಗೆ, ಇದೊಂದು ಬಹಳ ಆಶ್ಚರ್ಯವಾದದ್ದು. ಅಂತತಃ ಅವರು ಭಕ್ತರು ಆಗಲಿಕ್ಕೆ ಹೇಗೆ ಕಾರಣ ಅಂತ ಹೇಳಿದರೆ, ಅವರು ಜಯವಿಜಯರು, ಅವರು ಸನಕಾದಿಗಳಿಗೆ ಶಾಪ, ಸನಕಾದಿಗಳನ್ನು ಅವರ ದಾರಿಯಲ್ಲಿ ತಡೀತಾರೆ. ಯಾಕೆಂದರೆ ಅವರು ಸಣ್ಣ ಮಕ್ಕಳ ರೂಪದಲ್ಲಿ ಇರ್ತಾರೆ, ವಿವಸ್ತ್ರರಾಗಿ ಇರ್ತಾರೆ ಅವರು ಎಲ್ಲ ಬ್ರಹ್ಮಚಾರಿಗಳು. ಅವರನ್ನು ನೋಡಿ ಇವರು ಯಾರೋ ಮಕ್ಕಳು ಅಂತ ಹೇಳಿ ತಡೆದು ಬಿಡ್ತಾರೆ ಜಯವಿಜಯರು. ಹಾಗಾಗಿ ಸಿಟ್ಟು ಬಂದಾಗ ಸನಕಾದಿಗಳು ಶಾಪ ಕೊಟ್ಟದ್ದರಿಂದಾಗಿ ಅವರು ಮೂರು ಅವತಾರಗಳ ಮೂರು ಜನ್ಮವನ್ನು ಎತ್ತಿದ್ರು. ಇದೆಲ್ಲ ಕಥೆಯನ್ನು ಸ್ಥೂಲವಾಗಿ ಹೇಳ್ತಾರೆ, ತುಂಬ ವಿಸ್ತಾರ ಇಲ್ಲ, ಸ್ಥೂಲವಾಗಿ ತಿಳಿಸ್ತಾರೆ. ಆಗ ಏನು, ಯಾವ ಅವತಾರ ಅದು ಅಂತ ಹೇಳಿದಾಗ ಹಿರಣ್ಯಕಶಿಪುವಿನ ಅವನು ಅಲ್ಲಿ ಹಿಂದೆಯೂ ಸಹಿತ ಹಿರಣ್ಯಕಶಿಪು ಮಗನನ್ನೇ ದ್ವೇಷ ಮಾಡಿ, ಮಗನನ್ನೇ ಕೊಲ್ಲಿಕ್ಕೆ ಹೋಗಿ ತಾನು ಮತ್ತೆ ನರಸಿಂಹನಿಂದ ಹತನಾದ ಅಂತ ಉಲ್ಲೇಖ ಮಾಡ್ತಾನೆ. ಮಗನನ್ನೇ, ಸ್ವತಃ ಮಗನನ್ನು ದ್ವೇಷ ಮಾಡಿದ್ದು ಯಾಕೆ, ಅಂತಹ ಘಟನೆ ಏನಾಯಿತು ಅಂತ ಯುಧಿಷ್ಠಿರ ಕೇಳಿದಾಗ ನರಸಿಂಹನ ಕಥೆಯನ್ನು ಅಲ್ಲಿ ಶುಕಾಚಾರ್ಯರು ಪರೀಕ್ಷಿತನಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಾರದರು ಮತ್ತು ಯುಧಿಷ್ಠಿರನ ಸಂವಾದದಲ್ಲಿ ಇಲ್ಲಿ ನಾರದರು ಅಲ್ಲಿ ನಡೆದಂತಹ ಘಟನೆಯನ್ನು, ಯಾವುದು ಪರೀಕ್ಷಿತನ ಘಟನೆಯನ್ನು ಅವರು ಉಲ್ಲೇಖ ಮಾಡುವಂಥದ್ದು. ಕೀದೃಶಃ ಕಸ್ಯ ವಾ ಶಾಪೋ ಹರಿದಾಸಾಭಿಮರ್ಶನಃ ಅಶ್ರದ್ಧೇಯ ಇವಾಭಾತಿ ಹರೇ. ಇದು ಯಾಕೆ ಅವರಿಗೆ ಈ ರೀತಿಯ ಶಾಪ ಬಂತು ಅಂತ ಅದನ್ನೆಲ್ಲ ಹೇಳಿ, ವಿದ್ವೇಷೋ ದಯಿತೆ ಪುತ್ರೇ ಕಥಮಾಸೀನ್ ಮಹಾತ್ಮನಿ ಬ್ರೂಹಿ ಮೇ ಭಗವಾನಿಯೇನ ಪ್ರಹ್ಲಾದೇಪ್ಯಚ್ಯುತಾತ್ಮನಿ. ಅವನು ಭಗವಂತ ಬಹಳ ಪ್ರಹ್ಲಾದ ಹೇಳಿದರೆ ಭಗವಂತನಲ್ಲಿ ಬಹಳ ಭಕ್ತಿಯನ್ನು ಇಟ್ಟುಕೊಂಡಂತಹ ಪ್ರಸಿದ್ಧನಾದ ಸಾತ್ವಿಕನಾದಂತಹ ವ್ಯಕ್ತಿ. ಅವನಲ್ಲಿ ಹಿರಣ್ಯಕಶಿಪು ದ್ವೇಷ ಮಾಡಿದ ಅಂದರೆ ಅದು ಏನು, ಅದಕ್ಕೇನು ಕಾರಣ, ಅದನ್ನು ನನಗೆ ಹೇಳು ಅಂತ ಹೇಳಿದಾಗ ಆ ಹಿರಣ್ಯಕಶಿಪುವಿನ ಕಥೆಯನ್ನು ಹೇಳ್ತಾರೆ. ಇಲ್ಲಿ ಕೆಲವು ಸ್ವಾರಸ್ಯಕರವಾದಂತಹ ಒಂದೊಂದು ವಿಚಾರಗಳು, ಕೆಲವು ಅಂಶಗಳನ್ನು ಮಾತ್ರ ನಾವು ನೋಡೋಣ. ಇಲ್ಲಿ ಹಿರಣ್ಯಕಶಿಪುವಿನ ನೇರವಾದ ಕತೆ, ಹಿರಣ್ಯಾಕ್ಷನ ವಧೆ ಆಗಿ ಆಗಿದೆ, ವರಾಹ ರೂಪದಿಂದ ಹಿರಣ್ಯಾಕ್ಷನ ವಧೆ ಆಗಿ ಆಗಿದೆ. ಭ್ರಾತರಿಯೇವಂ ವಿನಿಹತೆ ಹರಿಣಾ ಕ್ರೋಡಮೂರ್ತಿನ ಹಿರಣ್ಯಕಶಿಪುರಾಜನ್ ಪರ್ಯತಪ್ಯ ದೃಶಾಶುಚ ಅಂತ. ಅವನು ಬಹಳ ದುಃಖಗೊಳ್ತಾನೆ, ಕೋಪಗೊಳ್ತಾನೆ, ತನ್ನ ಅಣ್ಣನನ್ನು ಕೊಂದಿದ್ದಾನೆ ವರಾಹ ಅಂತ ಬಹಳ ಸಿಟ್ಟಿನಿಂದ ಆಕ್ರಮಣವನ್ನು ಮಾಡ್ತಾನೆ. ಎಲ್ಲ ಕಡೆ ಆಕ್ರಮಣವನ್ನು ಮಾಡ್ತಾನೆ. ಎಲ್ಲ ತಮ್ಮ ದೈತ್ಯರನ್ನೆಲ್ಲ ಕರೀತಾನೆ, ಕರೆದು ಎಲ್ಲ ಕಡೆ ನೀವು ಆಕ್ರಮಣ ಮಾಡಬೇಕು ಅಂತ. ಸ್ವಾರಸ್ಯವಾದದ್ದು ಇಲ್ಲಿ ಹರಿಯ ಬಗ್ಗೆ, ಹರಿಯನ್ನು ನಾನೀಗ ಪ್ರತೀಕಾರ ಮಾಡಬೇಕು, ಹರಿಗೆ ಪ್ರತೀಕಾರ ಮಾಡಬೇಕು. ನೋಡಿ ಏನು ಮಾಡಬೇಕು? ಹಿರಣ್ಯಕಶಿಪು ಹೇಳ್ತಾನೆ, ತಾವದ್ಯಾತ ಭುವಂ ಯೂಯಂ ಬ್ರಹ್ಮಕ್ಷತ್ರ ಸಮೇಧಿತಾಂ ಸೂದಯಧ್ವಂ ತಪೋಯಜ್ಞ ಸ್ವಾಧ್ಯಾಯ ವ್ರತದಾನಕಾನ್ ವಿಷ್ಣುರ್ದ್ವಿಜಕ್ರಿಯಾಮೂಲೋ ಯಜ್ಞೋ ಧರ್ಮಮಯ ಪುಮಾನ್ ದೇವರ್ಷಿ ಪಿತೃಭೂತಾನಾಂ ಧರ್ಮಸ್ಯ ಚ ಪರಾಯಣಂ ಯತ್ರ ಯತ್ರ ದ್ವಿಜಾಗಾವೋ ವೇದ ವರ್ಣಾಶ್ರಮಕ್ರಿಯಾ ತಂ ತಂ ಜನಪದಂ ಯಾತ ಸಂದೀಪಯತ ವೃಶ್ಚತ. ನೀವು ಭೂಲೋಕಕ್ಕೆ ಹೋಗಿ ಬ್ರಾಹ್ಮಣರ ವಧೆ ಮಾಡಿ, ಅವನು ಹೇಳುದು, ಅವರ ಯಜ್ಞವನ್ನು ನಿಲ್ಲಿಸಿ ಎಲ್ಲ ಸರಿಯಾಗ್ತದೆ ಅಂತ. ಯಾಕೆಂದರೆ ವಿಷ್ಣು ದ್ವಿಜಕ್ರಿಯಾಮೂಲ, ದೇವತೆಗಳಿಗೆ ಭಗವಂತನಿಗೆ ಬಲವೇ ಬ್ರಾಹ್ಮಣರು ಮಾಡುವಂತಹ ಸತ್ಕರ್ಮ. ಅವನಿಗೆ ಅಹಂಕಾರ ಬಂದಿದೆ, ಇವರು ಕೊಡುವಂತಹ ಯಜ್ಞದ ಹವಿಸ್ಸನ್ನು ಸ್ವೀಕಾರ ಮಾಡಿ ದೇವತೆಗಳಿಗೆ ಅಹಂಕಾರ ಬಂದಿದೆ. ಧರ್ಮಮಯ ಯಜ್ಞೋ ಧರ್ಮಮಯ ಪವಾನ್, ಯಜ್ಞನಾಮಕನಾಗಿದ್ದದನ್ನು ಸ್ವೀಕಾರ ಮಾಡಿ ಅವನು ಅನುಗ್ರಹ ಮಾಡ್ತಾ ಇರುವಂಥದ್ದು. ಹಾಗಾಗಿ ಅವನ ಬುಡ ಕತ್ತರಿಸಬೇಕು ಅಂತಾದರೆ ಮೊದಲು ಹೋಗಿ ಬ್ರಾಹ್ಮಣರನ್ನು ಯಜ್ಞವನ್ನು ನಾಶ ಮಾಡಿ ಅಂತ. ನಾವು ಉಳಿದ ವಿಚಾರ ಬಿಡಿ, ನಾವು ಬ್ರಾಹ್ಮಣರಾಗಿ ನಾವು ಎಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ನಮಗೆ ಉಂಟು ಅಂತ ನೋಡಿ. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸಲಿಕ್ಕೆ ವಿಚಾರ ಮಾಡಿದಂತಹ ಆಗಿನ ಅಸುರ ಮಾಡಿದ ಮೊದಲ ಕರ್ಮ ಬ್ರಾಹ್ಮಣರ ವ್ರತವನ್ನು ಕೆಡಿಸುವುದು. ಬ್ರಾಹ್ಮಣರ ವ್ರತವನ್ನು ಕೆಡಿಸಿದ್ರೆ ಇಡೀ ಪ್ರಪಂಚ ಬುಡಮೇಲಾಗುತ್ತೆ ಹೇಳುವ ಚಿಂತನೆ ಆಗಿನ ಹಿರಣ್ಯಕಶಿಪುವಿಗೆ ಇತ್ತು ಹೇಳಿದರೆ, ನಾವು ಈಗ ನಮ್ಮಷ್ಟಕ್ಕೆ ನಾವು ಹಿರಣ್ಯಕಶಿಪು ಆಗಿ ನಮ್ಮಷ್ಟಕ್ಕೆ ನಮ್ಮ ವ್ರತವನ್ನು ಕೆಡಿಸಿಕೊಳ್ತಾ ಇದ್ದೇವೆ. ಇದು ಗಮನಿಸಬೇಕಾಗಿರುವಂಥದ್ದು. ಹಾಗಾಗಿ ಯತ್ರ ಯತ್ರ ದ್ವಿಜಾಹ ಗಾವಃ ವೇದಾಹ ವರ್ಣಾಶ್ರಮ ಕ್ರಿಯಾಹ, ಎಲ್ಲಿ ಬ್ರಾಹ್ಮಣರು ಅವರ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮಗಳನ್ನು ಮಾಡ್ತಾರೆ, ಅಥವಾ ಈ ಉಳಿದ ಎಲ್ಲ ಜೀವಿಗಳು ವರ್ಣಾಶ್ರಮಕ್ಕನುಗುಣವಾದ ಕರ್ಮಗಳನ್ನು ಮಾಡ್ತಾರೆ, ಯಜ್ಞ ಯಾಗ ಎಲ್ಲವನ್ನೂ ಸಹಿತ ಎಲ್ಲವೂ ಕ್ರಮ ಪ್ರಕಾರ ಸ್ವಸ್ಥವಾಗಿ ಸಮಾಜ ನಡೀತಾ ಇತ್ತು ಅಂತಾದರೆ ಅಲ್ಲಿ ಭಗವಂತ ಸಮರ್ಥನಾಗಿ ಅನುಗ್ರಹವನ್ನು ಮಾಡ್ತಾ ಅನುಗ್ರಹೋನ್ಮುಖನಾಗಿರ್ತಾನೆ. ಹಾಗಾಗಿ ತಂ ತಂ ಜನಪದಂ ಯಾತ ಸಂದೀಪಯತ ವೃಶ್ಚತ, ಅಲ್ಲಿ ಎಲ್ಲ ಸುಟ್ಟು ಹಾಕಿ ಅವರನ್ನೆಲ್ಲ ಕಡಿದು ಹಾಕಿ ಸುಟ್ಟು ಅದನ್ನು ನಾಶ ಮಾಡಿಬಿಡಿ ಅಂತ ಹೀಗೆ ಅವನು ಆಕ್ರೋಶವನ್ನು ವ್ಯಕ್ತಪಡಿಸಿ, ಕೇಳಬೇಕಾ ಇವರೆಲ್ಲ ಹೋಗಿ ಅಲ್ಲಿ ಇಲ್ಲಿ ಎಲ್ಲ ಗಲಾಟೆಯನ್ನು ಮಾಡ್ತಾರೆ ಅಸುರರೆಲ್ಲ ಸೇರಿ. ಹಾಗೆ ಮಾಡ್ತಾ ಮೊದಲು ಇದರಲ್ಲಿ ಗಮನಿಸಬೇಕಾದದ್ದು, ಇಷ್ಟು ಹೇಳ್ತಾನಲ್ಲ, ಇಷ್ಟು ಹೇಳಿ ಅವನ ತಾಯಿ ದಿತಿ ಮತ್ತು ತನ್ನ ಅಣ್ಣನ ಹೆಂಡತಿ ಮತ್ತು ಅವನಿಗೆ 9 ಮಂದಿ ಮಕ್ಕಳು ಹಿರಣ್ಯಾಕ್ಷನಿಗೆ, ಅವರನ್ನೆಲ್ಲ ಹೋಗಿ ಸಮಾಧಾನ ಮಾಡ್ತಾನೆ. ಅದು ಭಾರಿ ಸ್ವಾರಸ್ಯ. ಅವರನ್ನೆಲ್ಲ ಹೋಗಿ ಸಮಾಧಾನ ಮಾಡುವಾಗ ಅಂಬಾಂಬ ಹೇವದೂಹು ಪುತ್ರ ವೀರಂ ಮಾರ್ಹತ ಶೋಚಿತುಂ ರಿಪೋಹ ಅಭಿಮುಖೇ ಶ್ಲಾಘ್ಯ ಶೂರಾಣಾಂ ವಧಯೀಪ್ಸಿತಃ. ನೀವೆಲ್ಲ ಯೋಚನೆ ಮಾಡಬೇಡಿ, ಇದು ಒಳ್ಳೆಯ ಸಾವು ಅವನದ್ದು, ಒಳ್ಳೆಯ ಮರಣವನ್ನು ಹೊಂದಿದ್ದಾನೆ ಅಂತ ಹೇಳ್ತಾನೆ. ಆದರೆ ಭೂತಾನಾಮಿಹ ಸಂವಾಸಃ ಪ್ರಪಾಯಾಮಿವ ಸುವ್ರತೆ ದೈವೇನೈಕತ್ರ ನೀತಾನಾಂ ಉನ್ನೀತಾನಾಂ ತಥಾ ಧ್ರುವಃ. ಈ ಜೀವನ ಅನ್ನುವಂಥದ್ದು ನಶ್ವರ. ದೇವರು ನಮ್ಮನ್ನು ಒಟ್ಟು ಸೇರಿಸ್ತಾನೆ, ದೇವರು ನಮ್ಮನ್ನು ದೂರ ಮಾಡ್ತಾನೆ. ನಾವು ಯಾರೂ ಅಲ್ಲ, ದೇವರು ಸಂಕಲ್ಪ ಮಾಡಿದರೆ ನಾವು ಒಟ್ಟಾಗ್ತೇವೆ. ಅವನಲ್ಲಿ ಎರಡು ಜೀವದ್ವಯಾವೇಶ ಅಂತ ಹೇಳ್ತೇವೆ. ಇಲ್ಲಿ ಅವನ ಉಪದೇಶ ಎಲ್ಲ ಪರಮ ಆಸ್ತಿಕನಾಗಿ ಭಗವದ್ಭಕ್ತನಾಗಿ ಅವನು ಹೇಳುವಂಥದ್ದು. ಎಲ್ಲವನ್ನೂ ದೇವರು ಮಾಡಿಸ್ತಾನೆ. ಇದರಲ್ಲಿಯೂ ಇಲ್ಲಿ ವಿಸ್ತಾರವಾಗಿ ಹೇಳುವ ಅವಕಾಶ ಇಲ್ಲ, ಹಾಗಾಗಿ ಅದರ ಒಂದು ಭಾಗವನ್ನು ಮಾತ್ರ ಹೇಳ್ತಾನೆ. ಹೀಗೆ ಒಂದಿಷ್ಟು ವಿಚಾರಗಳನ್ನು ಹೇಳ್ತಾ ಒಂದು ಕಥೆ ವೃತ್ತಾಂತವನ್ನು ಹೇಳ್ತಾನೆ ಅವನು.
ಯಮ ಒಂದು ಮಗುವಾಗಿ ಬರುವಂತಹ ಒಂದು ಸಂದರ್ಭವನ್ನು ಸುಯಜ್ಞ ಅಂತ, ಉಶೀನರ ಅಂತ ಒಂದು ಪ್ರದೇಶದ ರಾಜ ಸುಯಜ್ಞ ಅಂತ, ಅವನು ಯುದ್ಧದಲ್ಲಿ ಮರಣ ಹೊಂದಿದಾಗ ಅವನ ಹೆಂಡತಿಯರು ಭಾರೀ ದುಃಖ, ಭಾರೀ ದುಃಖ. ಎಲ್ಲಿವರೆಗೆ ಅಂದರೆ ಹೆಣವನ್ನು ಸುಡ್ಲಿಕ್ಕೂ ರೆಡಿ ಇಲ್ಲ ಅವರು. ಕತ್ತಲೆ ಆಗ್ತಾ ಉಂಟು, ಒಂದು ದಿನದಲ್ಲಿ ಹೆಣ ಸುಟ್ಟು ಅದನ್ನಾಗಬೇಕು, ಕತ್ತಲೆ. ಅದನ್ನು ನೋಡಿ ಯಮನಿಗೆ ತಡೀಲಿಕ್ಕಾಗಲಿಲ್ಲ ಅಂತ, ಇವರು ಇವತ್ತು ಇದನ್ನು ಸುಡುವುದಿಲ್ಲ ಅಂತ. ಕಡೆಗೆ ತಾನೇ ಒಂದು ಸಣ್ಣ ಬ್ರಹ್ಮಚಾರಿಯ ರೂಪದಲ್ಲಿ ಬಂದು, ಅಯ್ಯೋ ನಮಗಿರುವಂತಹ ಬುದ್ಧಿ ನಿಮಗಿಲ್ಲಲ್ಲ ಅಂತ ಒಂದಿಷ್ಟು ಉಪದೇಶವನ್ನು ಮಾಡಿದ ಉಲ್ಲೇಖವನ್ನು ಹಿರಣ್ಯಕಶಿಪು ಮಾಡ್ತಾನೆ. ಅಲ್ಲಿ ಒಂದು ಸ್ವಾರಸ್ಯವಾಗಿರುವಂತಹ ಒಂದು ಶ್ಲೋಕ ಬಹಳ, ಸರಕ್ಷಿತಾ ರಕ್ಷತಿ ಯೋಹಿ ಗರ್ಭೇ ಅಹೋವಯಂ ಧನ್ಯತಮಾಯದತ್ರ ತ್ಯಕ್ತಾಃ ಪಿತೃಭ್ಯಾಂ ನ ವಿಚಿಂತಯಾಮಃ ಅಭಕ್ಷ್ಯಮಾಣಾಃ ಅಬಲಾಹ ವೃಕಾದಿಭಿಃ ಸರಕ್ಷಿತಾ ರಕ್ಷತಿ ಯೋಹಿ ಗರ್ಭೆ. ನನಗೆ ನೋಡಿ, ನನಗೆ ಅಪ್ಪ ಅಮ್ಮ ಇಲ್ಲ, ಯಾರೂ ಇಲ್ಲ, ನನಗೇನು ಯೋಚನೆ ಇಲ್ಲ, ಭಗವಂತ ನನ್ನ ಹೊಟ್ಟೆ ತುಂಬಿಸ್ತಾ ಇದ್ದಾನೆ, ಆಯಿತಾ. ನಾನು ನಾನಿಲ್ಲಿ ಕಾಡಿನಲ್ಲಿ ಓಡಾಡ್ತೇನೆ, ಯಾವ ಸಂದರ್ಭದಲ್ಲಿ ಯಾವ ತೋಳ ಮೃಗಗಳು ಬೇಕಾದರೂ ನನ್ನನ್ನು ತಿನ್ನಬಹುದು, ನನಗೇನೂ ಆಗ್ತಾ ಇಲ್ಲ, ನಾನು ಆರಾಮಾಗಿದ್ದೇನೆ. ಯಾಕೆ ಅಂದರೆ ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ನಮಗೆ ನಿತ್ಯ ಜೀವನದಲ್ಲಿ ದೇವರು ರಕ್ಷಣೆ ಮಾಡ್ತಾನೆ, ದೇವರು ರಕ್ಷಣೆ ಮಾಡ್ತಾನೆ ಅಂತ. ದೇವರು ರಕ್ಷಣೆ ಮಾಡ್ತಾನೆ ಯಾಕೆ? ನಾನು ಕಷ್ಟ ಬಂದರೆ ನಾನೇ ಅಲ್ವಾ, ಅನಾರೋಗ್ಯ ಬಂದರೆ ಔಷಧಿ ತಗೊಳ್ಳೋದು ನಾನೇ, ಪ್ರಯತ್ನ ನಾನೇ ಮಾಡ್ತಾ ಇರೋದು, ದೇವರು ರಕ್ಷಣೆ ಮಾಡ್ತಾನೆ ಅಂತ ಎಲ್ಲಿ ನಮಗೆ ದೇವರು ರಕ್ಷಣೆ ಮಾಡ್ತಾನೆ ಅಂತ ಕಾಣೋದು ಗೊತ್ತಾಗೋದಿಲ್ಲ. ಅದಕ್ಕೆ ಬಹಳ ಸುಂದರವಾದ ನಿದರ್ಶನವನ್ನು ಕೊಡ್ತಾರೆ, ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ಗರ್ಭದ ಒಳಗೆ ಉಂಟಲ್ಲ, ಗರ್ಭದ ಒಳಗಿರುವಾಗ ಯಾರು ರಕ್ಷಣೆ ಮಾಡ್ತಾರೆ? ನಿಮಗೆ ನೋಡಿ, ಈಗಿನ ಸೈನ್ಸ್ ಎಷ್ಟು, ಈಗಿನ ಟೆಕ್ನಾಲಜಿ ಎಷ್ಟು ಮುಂದುವರಿದರೂ ಸಹಿತ ಗರ್ಭದಲ್ಲಿರುವ ಮಗುವಿನಲ್ಲಿ ಒಂದು ಸಣ್ಣ ನ್ಯೂನತೆ ಇದೆ. ಅವರು ಸ್ಕ್ಯಾನ್ ಮಾಡುವಾಗ ಕಿವಿಯಲ್ಲಿ ಒಂದು ಸಣ್ಣ ತೂತು ಕಂಡಿತು ಅಂತ ಹೇಳಿ ಅವ್ರು ಹೇಳ್ತಾರೆ, ಏನೋ ನ್ಯೂನತೆ ಉಂಟು, ಬೇಕಾದ್ರೆ ನೀವು ಗರ್ಭ ತೆಗೆಸಿ ಹೇಳ್ತಾರೆ. ಆ ತೂತನ್ನು ಸರಿ ಮಾಡುವ ಟೆಕ್ನಾಲಜಿ ಇನ್ನೂ ಬರಲಿಲ್ಲ. ಅವರು ಏನು ಆ ಭ್ರೂಣ ಬೆಳೀತದಲ್ಲ, ಅದು ಹೀಗೇ ಬೆಳಿಬೇಕು, ನನಗೆ ಇಂಥದ್ದೇ ಮಗು ಬೇಕು, ಇದೇ ಬಣ್ಣ ಇರಬೇಕು, ಹೀಗೆ ಮೂಗು ಕಣ್ಣು ಬಾಯಿ ಇರಬೇಕು, ಇಲ್ಲ, ಯಾವುದೂ ನಮ್ಮ ಕೈಯಲ್ಲಿಲ್ಲ. ಎಷ್ಟು ಟೆಕ್ನಾಲಜಿ ಮುಂದುವರೆದರೂ ಸಹಿತ ಗರ್ಭದಲ್ಲಿ ಮಗು ಅದು ಹೇಗೆ ಬೆಳೀತದೆ, ಅದಕ್ಕೆ ನಾವು ತಿಂದ ಆಹಾರ ಹೇಗೆ ಅದಕ್ಕೆ ಹೋಗಿ ಸೇರಿಕೊಳ್ಳುತ್ತದೆ, ಯಾವುದು ಗೊತ್ತಿಲ್ಲ. ಇವಳು ಏನು ಮನಸ್ಸಿಗೆ ಬಂತೋ ಅದು ಎಲ್ಲ ಖಾರ ಹುಳಿ ಎಲ್ಲವನ್ನೂ ತಿನ್ನಲು, ಆದರೆ ಅದರ ನವೆಯಾದ ಜೀವಕ್ಕೆ ಎಷ್ಟು ಬೇಕೋ ಆಹಾರ ಅದರ ಸಾರವನ್ನು ಮಾತ್ರ ಒಂದು ಗ್ಲುಕೋಸಿನ ಹಾಗೆ ಸಪ್ಲೈ ಮಾಡಿ ಅದು ಯಾವ ಯಾವ ಅಂಗಗಳು ಹೇಗೆ ಬೇಕು ಹಾಗೆ ಬೆಳೆದು ಒಂದು ಪರಿಷ್ಕೃತವಾದ ಒಂದು ಜೀವಿ ಹುಟ್ಟಿ ಬರ್ತಾ ಇದ್ದಾನೆ ಅಂದರೆ ಸರಕ್ಷಿತ ರಕ್ಷತಿ ಯೋಹಿ ಗರ್ಭ. ಗರ್ಭದಲ್ಲಿ ರಕ್ಷಣೆ ಮಾಡಿದವನು ಯಾರು?
ಆ ಭಗವಂತ ಗರ್ಭದಲ್ಲಿ ನೀನು ಎಷ್ಟು ದೊಡ್ಡ ರಾಣಿ, ಅವರಿಗೆ ಲಕ್ಷಾನುಲಕ್ಷ ಬಾಡಿ ಗಾರ್ಡ್ಸ್ ಇದ್ರೂ ಸಹಿತ ಗರ್ಭದ ಒಳಗಿರುವಾಗ ಅವರು ಯಾರೂ ಬರಲಿಲ್ಲ, ಬಂದು ರಕ್ಷಣೆ ಮಾಡುವವನು ಭಗವಂತ ಮಾತ್ರ. ಅದಕ್ಕೆ ಇನ್ನೊಂದು ನಿದರ್ಶನ ಅಂದರೆ ಪರೀಕ್ಷಿತನೂ ಇದ್ದಾನೆ. ಇದು ತನ್ನಷ್ಟಕ್ಕೆ ಬೆಳೆಯುವುದಾಯಿತು. ಪರೀಕ್ಷಿತ ಅಂತೂ ಬ್ರಹ್ಮಶಿರೋಸ್ತ್ರ, ಅಸ್ತ್ರಗಳಲ್ಲಿ ಬಹಳ ದೊಡ್ಡ ಅಸ್ತ್ರ. ಅಂತಹ ಅಸ್ತ್ರವನ್ನು ಪ್ರಯೋಗ ಮಾಡಿದಾಗ, ಅದು ಗರ್ಭಕ್ಕೆ ಪ್ರಯೋಗ ಮಾಡಿದಾಗ ಅದನ್ನು ಏನು ಮಾಡುದು ಅಂತ ಹೇಳಿದಾಗ ಹಠ ಹಿಡಿದು ನಿತ್ತವ krishna, ಅವನು ರಕ್ಷಣೆ ಮಾಡಿದ್ದಾನೆ. ಇದು ನಾವೆಲ್ಲ ಕಂಡಂತಹ ಸತ್ಯ. ಹಾಗಾಗಿ ಅಂತಹ ಭಗವಂತ ಇದ್ದಾಗ ನೀವು ಅಯ್ಯೋ ನಮ್ಮನ್ನು, ನಿಮಗೆ ಯಾಕೆ ಶೋಕ, ಇನ್ನು ನಮ್ಮನ್ನು ಯಾರು ಕಾಪಾಡುದು ಅಂತ, ನಮ್ಮ ರಾಜ ಸತ್ತಿದ್ದಾನೆ, ನಮ್ಮನ್ನು ಇನ್ನು ಯಾರು ಕಾಪಾಡುದು ಅಂತ ಯಾಕೆ ಯೋಚನೆ ಮಾಡ್ತೀರಿ? ನನ್ನನ್ನು ನೋಡಿ, ನನಗೆ ಯಾರೂ ಇಲ್ಲ, ನಾನು ಸಣ್ಣ ಮಗು, ನಾನು 5 ವರ್ಷದ ಹುಡುಗ, ನನ್ನನ್ನು ಕಾಡಿನಲ್ಲಿ ಓಡಾಡಿಕೊಂಡಿದ್ದೇನೆ, ಅಪ್ಪಮ್ಮ ಇಲ್ಲ ನನಗೆ, ಆದರೂ ನನ್ನನ್ನು ಯಾವ ತೋಳಗಳು ತಿನ್ನದೆ ನಾನು ಆರಾಮಾಗಿದ್ದೇನಲ್ಲ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೇ ಅಂತ ಯಮ ಹೇಳುವ ಮಾತು. ಇದನ್ನು ಯಾರು ಹೇಳಿದ್ದು? ಹಿರಣ್ಯಕಶಿಪು ಹೇಳ್ತಾ ಇರೋದು. 5 ನಿಮಿಷದ ಮುಂಚೆ, ಅಂದರೆ ಸ್ವಲ್ಪ ಸಮಯದ ಮುಂಚೆ ಹೋಗಿ ಆ ಎಲ್ಲ ಯಜ್ಞಗಳನ್ನು ನಾಶ ಮಾಡಿ ಆ ಹರಿಗೆ ತೊಂದರೆ ಮಾಡಿ ಅಂತ ಹೇಳಿ ಬಂದಂತಹ ಹಿರಣ್ಯಕಶಿಪು ಇಲ್ಲಿ ಬಂದು ತನ್ನ ಅಮ್ಮನಿಗೆ, ಅತ್ತಿಗೆಗೆ, ಮಕ್ಕಳಿಗೆ ಹೇಳ್ತಾ ಇದ್ದಾನೆ, ಯೋಚನೆ ಮಾಡಬೇಡಿ, ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ ಅಂತ. ಬಹಳ ಸ್ವಾರಸ್ಯವಾದಂತಹ ವಿಚಾರ. ಇನ್ನೊಂದಿಷ್ಟು ವಿಷಯಗಳನ್ನೆಲ್ಲ ಅವನು ಹೇಳಿ ಆಮೇಲೆ ಅವರನ್ನೆಲ್ಲ ಸಮಾಧಾನ ಮಾಡಿ ಅವನು ತಾನು ತಪಸ್ಸಿಗೆ ಅಂತ ಹೋಗ್ತಾನೆ. ಮಂದರ ಪರ್ವತಕ್ಕೆ ಹೋಗಿ ತಪಸ್ಸನ್ನು ಮಾಡಲಿಕ್ಕೆ ಹೋಗ್ತಾನೆ. ತಪಸ್ಸನ್ನು ಮಾಡ್ತಾನೆ. ಬಹಳ ಅಲ್ಲಿ ಗಲಿಬಿಲಿಗಳುಂಟಾಗ್ತವೆ. ಅವನ ಉಗ್ರವಾದ ತಪಸ್ಸು, ಬರೇ ಒಂದು ಹೆಬ್ಬೆರಳಿನಲ್ಲಿ ನಿಂತು ಕೈಯನ್ನು ಮೇಲೆ ಮಾಡಿ ಅವನು ಉಗ್ರವಾದ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಹಠಯೋಗ ಅಂತ ನಾವು ಕರಿತೇವಲ್ಲ, ಹಠಯೋಗದ ರೀತಿಯಲ್ಲಿ ತಪಸ್ಸು ಮಾಡ್ತಾ ಇದ್ದಾನೆ. ಎಲ್ಲ ಲೋಕಗಳಿಗೂ ಅದರ ಒಂದು ಧಗೆ ಕಾಡ್ತಾ ಇದೆ. ದೇವತೆಗಳು ಬಂದು ಹೇಳ್ತಾರೆ ಭಗವಂತ ಬ್ರಹ್ಮದೇವರಲ್ಲಿ, ನೋಡಿ ಏನಾದರೂ ಇದಕ್ಕೆ ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ ಅವನ ಉದ್ದೇಶ ಅತ್ಯಂತ ಕೆಟ್ಟದ್ದು. ಬ್ರಹ್ಮಲೋಕದ ಆಧಿಪತ್ಯವನ್ನು ಬಯಸಿ ಅವನು ಮಾಡ್ತಾ ಇರುವಂತಹ ಒಂದು ತಪಸ್ಸು ಇದು. ಮುಂದೆ ಬಹಳ ಕಷ್ಟ ಇದೆ. ಹಾಗಾಗಿ ನೀವು ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತ ಬ್ರಹ್ಮದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಎಲ್ಲ ದೇವತೆಗಳನ್ನು, ಋಷಿಮುನಿಗಳನ್ನು ಕರ್ಕೊಂಡೇ ಬ್ರಹ್ಮದೇವರು ಹಿರಣ್ಯಕಶಿಪುವಿನಲ್ಲಿ ಹೋಗ್ತಾರೆ. ಅವನು ಎಷ್ಟು ಉಗ್ರವಾದ ತಪಸ್ಸು ಅಂತ ಹೇಳಿದರೆ ಅವನ ಶರೀರವನ್ನೆಲ್ಲ ಕ್ರಿಮಿಕೀಟಗಳು ತಿಂದು ಹಾಕ್ತಾ ಇದ್ದಾವೆ. ಆದರೂ ಯೋಚನೆ ಮಾಡದೆ ತಪಸ್ಸು ಮಾಡ್ತಾ ಇದ್ದಾನೆ. ಅವನ ಒಂದು ಪ್ರೋಕ್ಷಣೆ, ಕಮಂಡಲಿನಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡಿ ಅವನ ಶರೀರವನ್ನು ಸ್ವಸ್ಥವನ್ನಾಗಿ ಮಾಡಿ ಏನು ವರ ಬೇಕು ಅಂತ ಕೇಳಿದಾಗ ಅವನದ್ದು ಪ್ರಸಿದ್ಧವಾದ ವರ, ನನಗೆ ಆ ರೀತಿ ಇರಬೇಕು, ಈ ರೀತಿ ಇರಬೇಕು, ಯಾವುದೂ ಆಗಬಾರ್ದು, ಒಳಗಾಗಬಾರ್ದು, ಹೊರಗೆ ಆಗಬಾರ್ದು, ನೀನು ಸೃಷ್ಟಿ ಮಾಡಿದಂತಹ ವಸ್ತುಗಳಿಂದ ಮರಣ ಬರಬಾರ್ದು, ಹಗಲಾಗಬಾರ್ದು, ರಾತ್ರಿ ಆಗಬಾರ್ದು, ಇದು ಪ್ರಸಿದ್ಧವಾದ ಈ ಎಲ್ಲ ವರವನ್ನು ಕೇಳ್ತಾನೆ. ಈ ಸಂದರ್ಭದಲ್ಲಿ ಒಂದು ಬಹಳ ಪ್ರಸಿದ್ಧವಾದ ಒಂದಿಷ್ಟು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾನೆ, ಬ್ರಹ್ಮದೇವರನ್ನು ಪ್ರಾರ್ಥನೆ ಮಾಡ್ತಾನೆ ಹಿರಣ್ಯಕಶಿಪು. ಕಲ್ಪಾಂತೆ ಕಾಲಸೃಷ್ಟೇನ ಯೋಂಧೇನ ತಮಸಾವೃತಂ ಅಭಿವ್ಯನಗ್ ಜಗದಿದಂ ಸ್ವಯಂ ಜ್ಯೋತಿ ಸ್ವರೋಚಿಷ ಅಂತ. ಸೃಷ್ಟಿಯ ಕಾಲದಲ್ಲಿ ಸ್ವಯಂ ಜ್ಯೋತಿಯಾಗಿ ಬೆಳಗಿದಂತಹ ಭಗವಂತನೇ ನಿನಗೆ ನಮಸ್ಕಾರ ಅಂತ ಹೀಗೆ ಅನೇಕ ವಿಚಾರಗಳನ್ನು ಹೇಳ್ತಾನೆ. ಆದರೆ ಯಾವುದು ಬ್ರಹ್ಮದೇವರಿಗೆ ನೇರವಾಗಿ ಅನ್ವಯ ಆಗುವ ವಿಷಯಗಳೇ ಅಲ್ಲ, ಭಗವಂತನನ್ನು ಹೇಳ್ತಾ ಇರುವಂತಹ ಮಾತುಗಳನ್ನು ಬ್ರಹ್ಮದೇವರಿಗೆ ಹೇಳ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಮಧ್ವಾಚಾರ್ಯರ ಒಂದು ಮಾತು ನಿರ್ಣಯ, ಇದು ಎಲ್ಲ ಕಡೆಗೂ ನಮಗೆ ಬೇಕಾಗಿರುವಂತಹ ಒಂದು ಮಾತು, ಬಹಳ ಸ್ವಾರಸ್ಯಕರವಾದ ಒಂದು ಪ್ರಮಾಣವನ್ನು ಮಧ್ವಾಚಾರ್ಯರು ಕೊಡ್ತಾರೆ. ನಮಗೆ ಇದು ಇಲ್ಲಿ ಒಂದು ಕಡೆಯಲ್ಲಿ ಅಂತಲ್ಲ, ವೇದಗಳಲ್ಲಿ ಇರಬಹುದು, ಬೇರೆ ಬೇರೆ ಪುರಾಣಗಳಲ್ಲಿ ಇರಬಹುದು. ಎಲ್ಲ ದೇವತೆಗಳನ್ನು ಆರಾಧನೆ ಮಾಡುವಾಗ ಎಲ್ಲ ದೇವತೆಗಳನ್ನು ಸ್ವತಂತ್ರರು, ಇದು ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡುವಂಥವರು, ಸರ್ವೋತ್ತಮರು, ಸರ್ವಜ್ಞರು, ಎಲ್ಲ ರೀತಿಯ ಮಾತುಗಳು ಹೊಗಳಿಕೆಗಳು ಕೂಡ ಇರುವಂಥದ್ದನ್ನು ನಾವು ನೋಡ್ತೇವೆ. ಇದೊಂಥರ ಅವ್ಯವಸ್ಥಿತವಾಗಿ ನಮಗೆ ಕಾಣಿಸುತ್ತೆ. ನಮಗೆ ಯಾವ ದೇವತೆಗಳ ಮೇಲೆ ದ್ವೇಷ ಅಲ್ಲ, ಇರಲಿ, ಇಂದ್ರನ ಒಬ್ಬನೇ ಅವನೇ ಸರ್ವೋತ್ತಮ ಇರಲಿ, ಗಣಪತಿ ಅವನೇ ಸರ್ವೋತ್ತಮನ ಇರಲಿ, ಆದರೆ ಎಲ್ಲರನ್ನೂ ಸರ್ವೋತ್ತಮ ಹೇಳುದು, ನೀನೇ ಸೃಷ್ಟಿ ಮಾಡ್ತೀಯ ಹೇಳುದು, ಎಲ್ಲರೂ ಒಟ್ಟಿಗೆ ಹೇಗೆ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ? ಯಾರಾದರೂ ಒಬ್ಬರು ಮಾಡಬೇಕಲ್ಲ. ಇದು ಏನು, ಇದರ ಅಭಿಪ್ರಾಯ ಏನು ಅಂದರೆ, ಇದನ್ನು ಆಚಾರ್ಯರು ಬಹಳ ಸ್ವಾರಸ್ಯಕವಾಗಿ ಹೇಳುವಂಥದ್ದು ಮಿಶ್ರಶ್ರುತಿ ಎನ್ನುವಂತಹ ಒಂದು ಕಾನ್ಸೆಪ್ಟನ್ನು ಆಚಾರ್ಯರು ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಜೀವಿಯ ಒಳಗೂ ಭಗವಂತ ಇದ್ದು ಅವರನ್ನು ನಿಯಮನ ಮಾಡುವಂಥದ್ದು. ಹಾಗಾಗಿ ಶಾಸ್ತ್ರದ ಒಂದು ಸ್ವಾರಸ್ಯ ಏನು ಅಂತ ಹೇಳಿದರೆ, ಎಲ್ಲರ ಒಳಗೂ ಭಗವಂತ ಇದ್ದು ಮಾಡ್ತಾ ಇದ್ದಾನೆ ಅಂತ ನೆನಪಿಸಿಕೊಡುವುದಕ್ಕೋಸ್ಕರ ಕೆಲವೊಂದು ಅವರ ಕ್ವಾಲಿಟಿ, ಅವರ ಗುಣವನ್ನು ವರ್ಣನೆ ಮಾಡುವುದು. ಯಾರು ಜೀವಿಯನ್ನು, ಯಾರು ಬ್ರಹ್ಮದೇವರಿರ್ಬೋದು, ಪ್ರಾಣದೇವರಿರ್ಬೋದು, ಯಾವುದೋ ದೇವತೆಗಳು, ರುದ್ರಾದಿ ದೇವತೆಗಳಿರ್ಬೋದು, ಆ ದೇವತೆಗಳನ್ನು ವರ್ಣನೆ ಮಾಡುವಂತಹ ಅವರ ಗುಣಗಳನ್ನು ಹೇಳುವ ಕೆಲವು ಮಾತುಗಳಿದ್ದರೆ, ಅವರ ಒಳಗಿರುವ ಅವರ ಶಕ್ತಿಯನ್ನು ಮೀರಿದ ಕೆಲವು ಗುಣಗಳನ್ನು ಬೇಕು ಅಂತ ವರ್ಣನೆ ಮಾಡುವುದು. ಅಂದರೆ ಇದು ಅವರಿಂದ ಆದದ್ದಲ್ಲ, ಅವರ ಒಳಗಿದ್ದಂತಹ ಇಂತಹ ಭಗವಂತನ ರೂಪದಿಂದ ಆದದ್ದು ಅಂತ ನಮಗೆ ನೆನಪಿಸಿಕೊಡುವುದಕ್ಕೋಸ್ಕರ. ಪ್ರಾಯಸ್ತು ಸ್ತುತಿ ಶಬ್ದೇಶು ಮಿಶ್ರಾವಾಚೋ ಹರಿಂ ವಿನ ಕೇಚಿತ್ ಜೀವಗುಣಾಸ್ತತ್ರ. ಅಲ್ಲಿ ಕೆಲವು ಜೀವನ ಗುಣ ಆದರೆ ತನ್ನಿಯಂತಿರು ಹರೇ ಪರೇ, ಅವರ ನಿಯಾಮನ ಮಾಡುವಂತಹ ಭಗವಂತನ ಗುಣಗಳನ್ನು ಕೆಲವು ಕಡೆಯಲ್ಲಿ ಹೇಳ್ತಾರೆ. ಎಷ್ಟು ಸ್ವಾರಸ್ಯ ನೋಡಿ. ಈಗ ನಮಗೆ ಶಾಸ್ತ್ರವನ್ನೆಲ್ಲ ಹೇಗೆ ನೋಡುವುದು ಅಂತ ಒಂದು ಗೊತ್ತಾಯ್ತು. ನಮಗೆ ಎಲ್ಲ ಇಲ್ಲದಿದ್ದರೆ ನಾವು ಅದನ್ನು ವಿಚಾರ ಮಾಡುವುದಿಲ್ಲ. ಎಲ್ಲವನ್ನು ನೀವು ಬೇಕಾದರೆ ಅದು ಸಹ ಈಗ ಇದರಲ್ಲೆಲ್ಲ ಇರ್ತದೆ, ಯಾವುದು ಈ ಬೇರೆ ಬೇರೆ ವ್ರತಗಳಲ್ಲಿ, ಶನಿ ವ್ರತ ಅದು ಇದು ಎಲ್ಲ, ಅದರಲ್ಲೆಲ್ಲ ಒಂದು ಕಲ್ಪೋಕ್ತ ಪೂಜೆಗಳಲ್ಲಿ ನೀನು ಜಗದ್ವಂದ್ಯಾಯ ನಮಃ, ಜಗತ್ ಸೃಷ್ಟಿಕರ್ತರೇ ನಮಃ, ಎಲ್ಲರೂ ಶನಿಯಿಂದ ಹಿಡಿದು ಎಲ್ಲರೂ ಸೃಷ್ಟಿ ಮಾಡೋದು, ಇದು ಹೇಗೆ ಇದು? ಆ ಮಂತ್ರಗಳು ಉಂಟೋ ಇಲ್ವೋ ಬೇರೆ ಪ್ರಶ್ನೆ, ಅಕಸ್ಮಾತ್ ಇದ್ದರೆ ಅದನ್ನು ಹೇಗೆ ಕೂಡಿಸುವುದು? ಹೀಗೆ ಮಿಶ್ರಶ್ರುತಿ ಕೆಲವೊಂದು ಆ ಜೀವಿಗಳನ್ನು, ಆ ಚೇತನವನ್ನು, ಆ ದೇವತೆಗಳನ್ನು ವರ್ಣನೆ ಮಾಡಿದರೆ ಕೆಲವೊಂದು ಗುಣಗಳು ಅವರಲ್ಲಿ ಅನ್ವಯ ಆಗುವುದಿಲ್ಲ ಅಂತಾದರೆ ನಾವು ನೋಡಿಕೊಳ್ಬೇಕು. ಅವರಲ್ಲಿ ಅನ್ವಯ ಆಗುವುದಿಲ್ಲ ಇಲ್ಲ ಅಂತ ಆದರೆ ಗಣಪತಿ ಅಂತಾದರೆ ಗಣಪತಿ, ಸೂರ್ಯಕೋಟಿ ಸಮಪ್ರಭಾ ಅಂತ ಹೇಳ್ತೇವೆ. ಅವನು ಒಂದು ಸೂರ್ಯನಿಗಿಂತಲೂ ಕೆಳಗಿನ ಕಕ್ಷೆಯಲ್ಲಿ ಬರುವಂಥವನು, 18ನೇ ಕಕ್ಷೆಯಲ್ಲಿ ಬರುವಂಥವನು. ಅವನು ಕೋಟಿ ಸೂರ್ಯ ಸಮಪ್ರಭ ಹೇಗಾಗಲಿಕ್ಕೆ ಸಾಧ್ಯ ಅಂದರೆ ಅದು ಅವನ ಒಳಗಿರುವ ವಿಶ್ವನಾಮಕನಾದ ಭಗವಂತನನ್ನು ವರ್ಣನೆ ಮಾಡ್ತಾ ಇರುವಂಥದ್ದು ಅಂತ. ಇದೊಂದು ಬಹಳ ಸ್ವಾರಸ್ಯವಾದ ವಿಚಾರವನ್ನು ಆಚಾರ್ಯರು ಹೇಳ್ತಾರೆ, ತಿಳಿಸಿಕೊಡ್ತಾರೆ. ಹೀಗೆ ಅವನು ಆ ವರವನ್ನು ಕೇಳಿದ. ಆ ವರವನ್ನು ಕೇಳಿದಾಗ ಬ್ರಹ್ಮದೇವರು ಹೇಳ್ತಾರೆ, ಬಹಳ ದುರ್ಲಭವಾದಂತಹ ವರವನ್ನು ನೀನು ಕೇಳಿದ್ದಿ, ಇದನ್ನು ಕೊಡೋದು ಭಾರಿ ಕಷ್ಟ ನನಗೆ, ಆದರೂ ನೀನು ತುಂಬ ಭಕ್ತಿಯನ್ನು ಮಾಡಿರೋದ್ರಿಂದಾಗಿ ನಾನು ನಿನಗೆ ಕೊಡಲೇಬೇಕಾಗಿದೆ, ಈ ವರವನ್ನು ನಾನು ನಿನಗೆ ಕೊಡ್ತೇನೆ ಅಂತ ಹೇಳಿ ವರವನ್ನು ಕೊಟ್ಟ. ಕೊಟ್ಟ ತಕ್ಷಣ ಹೋಗಿ ಎಲ್ಲ ಕಡೆ ಅತಿಕ್ರಮಣ, ದೇವಲೋಕವನ್ನು ಇಂದ್ರನ ಮನೆಯೇ ಅವನ ಮನೆ ಮಾಡಿಕೊಂಡಿದ್ದಾನೆ. ಈಗ ನಾವು <laughs> ನೋಡ್ತೇವೆ, ಬೇರೆ ಇಡೀ ದೇಶವನ್ನು ಅತಿಕ್ರಮಿಸಿ ರಾಷ್ಟ್ರಪತಿ ಭವನವನ್ನೇ ನಮ್ಮ ಮನೆ ಅಂತ ಮಾಡಿಕೊಂಡ್ರು ಅಂತ. ಹಾಗೆ ಅದೆಲ್ಲ ಅಸುರರ ಒಂದೊಂದು ನಡೆ, ಅದನ್ನು ಹಿರಣ್ಯಕಶಿಪು ತೋರಿಸಿಕೊಟ್ಟದ್ದು. ಹೋಗಿ ಅತಿಕ್ರಮಣ ಮಾಡಿ ಇಂದ್ರನ ಮನೆಯನ್ನು, ಅದನ್ನು ಹೇಳ್ತಾರೆ, ಇಂದ್ರನ ಮನೆಯನ್ನೇ ತನ್ನ ಮನೆ ಅಂತ ಮಾಡಿಕೊಂಡಿದ್ದಂತೆ. ಅಲ್ಲಿದ್ದಂತಹ ಎಲ್ಲ ಭೋಗ ವಸ್ತುಗಳನ್ನು ಉಪಯೋಗಿಸಿಕೊಂಡು ಎಲ್ಲರನ್ನು ದುರ್ಬಳಕೆಯನ್ನು ಮಾಡಿಕೊಳ್ತಾನೆ. ಆದರೆ ಹೆದರಿಕೆ, ಅವನನ್ನು ಎದುರು ಹಾಕೊಳ್ಳಿಕ್ಕಾಗುವುದಿಲ್ಲ. ಹಾಗಾಗಿ ಎಲ್ಲ ದೇವತೆಗಳು ಋಷಿಗಳು ಬಂದು ಅವನಿಗೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸ್ತಿದ್ರು, ಅವನ ಸೇವೆಯನ್ನು ಮಾಡ್ತಾಯಿದ್ರು. ಈ ರೀತಿಯಲ್ಲಿ ಅವನು ವರ್ತನೆಯನ್ನು ತೋರಿಸಲಿಕ್ಕೆ ಶುರು ಮಾಡ್ತಾನೆ.